ದೆಹಲಿಯಲ್ಲಿ ದಟ್ಟವಾದ ಮಂಜು ಆವರಿಸಿದ್ದು ಶೀತಗಾಳಿಗೆ ಜನರು ನಲುಗಿ ಹೋಗಿದ್ದಾರೆ. ದೆಹಲಿಯಲ್ಲಿ ಬೆಳಗ್ಗೆ ಐದು ಮೂವತ್ತಕ್ಕೆ ತಾಪಮಾನ ಒಂಬತ್ತು ಪಾಯಿಂಟ್ ಆರು ಡಿಗ್ರಿ ಸೆಲ್ಸಿಯಸ್ಗೆ ಇಳಿದಿದೆ ಅಂತ ಭಾರತೀಯ ಹವಾಮಾನ ಇಲಾಖೆ ವರದಿ ಮಾಡಿದೆ. ಈಗಾಗಲೇ ದೆಹಲಿ ಮತ್ತು ಸುತ್ತಮುತ್ತ ಭಾಗಗಳಲ್ಲಿ ಗಾಳಿಯ ಗುಣಮಟ್ಟ ಮತ್ತಷ್ಟು ಹದಗೆಟ್ಟಿದೆ. ಕೇಂದ್ರೀಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಪ್ರಕಾರ ತಾಪಮಾನದ ಕುಸಿತದೊಂದಿಗೆ ದೆಹಲಿಯ ಅರ್ಬನ್ ಶೆಲ್ಟರ್ ಇಂಪ್ರೂವ್ಮೆಂಟ್ ಬೋರ್ಡ್ ನಿರಾಶ್ರಿತರಿಗೆ ವಸತಿ ಕಲ್ಪಿಸೋಕೆ ಮುನ್ನೂರ ಇನ್ನೂರ ಮೂವತ್ತೈದು ಪಗೋಡಾ ಟೆಂಟ್ಗಳನ್ನು ಸ್ಥಾಪಿಸಿದೆ. ಏಮ್ಸ್, ಲೋಧಿ ರಸ್ತೆ, ನಿಜಾಮುದ್ದೀನ್ ಮೇಲ್ಸೇತುವೆ ಸೇರಿದಂತೆ ವಿವಿಧ ಸ್ಥಳಗಳಲ್ಲಿ ರಾತ್ರಿ ಶೆಲ್ಟರ್ಗಳನ್ನು ಸ್ಥಾಪಿಸಲಾಗಿದೆ. ನಿವಾಸಿಗಳು ದೀಪೋತ್ಸವದ ಸುತ್ತಲೂ ಚಳಿಯನ್ನು ಎದುರಿಸಿದರು. ಇತರರು ಕೊರೆಯುವ ಚಳಿಯಿಂದ ತಪ್ಪಿಸಿಕೊಳ್ಳೋಕೆ ಈ ಸೌಲಭ್ಯದ ಆಶ್ರಯ ಪಡೆದರು. ಇನ್ನು ದಟ್ಟವಾದ ಮಂಜು ದೆಹಲಿ ವಿಮಾನ ಕಾರ್ಯಾಚರಣೆಗೂ ಅಡ್ಡಿಪಡಿಸಿದೆ. ಹವಾಮಾನ ವೈಪರೀತ್ಯದಿಂದಾಗಿ ದೆಹಲಿ ವಿಮಾನ ನಿಲ್ದಾಣದಲ್ಲಿ ನೂರಕ್ಕೂ ಹೆಚ್ಚು ವಿಮಾನಗಳು ವಿಳಂಬಗೊಂಡಿವೆ ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ರಾಷ್ಟ್ರ ರಾಜಧಾನಿಯ ದಟ್ಟವಾದ ಮಂಜಿನಿಂದಾಗಿ ಕಡಿಮೆ ಗೋಚರತೆ ಇತ್ತು. ದೆಹಲಿಯಲ್ಲಿ ಈ ಬಾರಿ ತಾಪಮಾನ ಬಹಳಷ್ಟು ಕುಸಿತ ಕಂಡಿದೆ. ಬೆಳಗ್ಗೆ ಐದು ಮೂವತ್ತಕ್ಕೆ ಒಂಬತ್ತು ಪಾಯಿಂಟ್ ಆರು ಡಿಗ್ರಿ ಸೆಲ್ಸಿಯಸ್ ಇತ್ತು. ರೂಮ್ ಟೆಂಪರೇಚರ್ ಅಂದರೆ ನಾವು ಸಾಮಾನ್ಯವಾಗಿ ಇಪ್ಪತ್ತಾರು, ಇಪ್ಪತ್ತೆಂಟು, ಮೂವತ್ತು ಇದಿದ್ರೆ ಪರವಾಗಿಲ್ಲ ರೂಮ್ ಟೆಂಪರೇಚರ್, ಅಥವಾ ಸ್ವಲ್ಪ ಇದೆ ಅಂದರೆ ಇಪ್ಪತ್ತೆರಡು, ಇಪ್ಪತ್ತ್ಮೂರು. ಆದರೆ ಹತ್ತಕ್ಕಿಂತ ಕಡಿಮೆ ಹೋಗಿದೆ ಅಂತಂದರೆ ಇದು ತೀವ್ರ ಕುಸಿತ. ಶೀತಗಾಳಿಗೆ ಜನ ನಲುಗಿ ಹೋಗಿದ್ದಾರೆ. ದೆಹಲಿ ಸುತ್ತಮುತ್ತ ಗಾಳಿ ಗುಣಮಟ್ಟ ಮತ್ತಷ್ಟು ಹದಗೆಟ್ಟಿದೆ. ಇದರಿಂದ ಏನಾಗಿದೆ ಅಂದರೆ ದೆಹಲಿಯ ಸರ್ಕಾರ, ಅಲ್ಲಿನ ಆಡಳಿತ ನಿರಾಶ್ರಿತರಿಗೆ ವಸತಿಯನ್ನು ಕಲ್ಪಿಸಬೇಕಾದಂಥ ಒಂದು ಅನಿವಾರ್ಯತೆ ಬಂದಿದೆ. ಹಾಗಾಗಿ ದೆಹಲಿಯ ಅರ್ಬನ್ ಶೆಲ್ಟರ್ ಇಂಪ್ರೂವ್ಮೆಂಟ್ ಬೋರ್ಡ್ ಇನ್ನೂರ ಮೂವತ್ತೈದು ಪಗೋಡಾ ಟೆಂಟ್ಗಳನ್ನು ಅಲ್ಲಲ್ಲಿ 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 ಸ್ಥಾಪನೆ ಮಾಡಿದೆ. ಅಂದರೆ ರಾತ್ರಿ ಚಳಿಯಲ್ಲಿ ನಿರಾಶ್ರಿತರು ಮನೆ ಇರೋದಿಲ್ಲ, ಎಲ್ಲೋ ಹೊರಗಿರ್ತಾರೆ, ಏನೋ ಮಾಡ್ತಾರೆ, ಅಂಥವರು ಚಳಿಯಿಂದ ನಲಿಗೆ ಹೋಗಬಾರ್ದು ಅಂತೇಳಿ ಇನ್ನೂರ ಮೂವತ್ತೈದು ಪಗೋಡಾ ಟೆಂಟ್ಗಳನ್ನು ಸ್ಥಾಪನೆ ಮಾಡಿದೆ. ಇವುಗಳನ್ನು ಬಹಳಷ್ಟು ಜನ ಬಳಸ್ಕೊಂಡಿದ್ದಾರೆ.
ಏಮ್ಸ್, ಲೋಧಿ ರಸ್ತೆ, ನಿಜಾಮುದ್ದೀನ್ ಮೇಲ್ಸೇತುವೆ ಇಂಥ ಸ್ಥಳಗಳಲ್ಲಿ ಶೆಲ್ಟರ್ಗಳನ್ನು ಸ್ಥಾಪನೆ ಮಾಡಲಾಗಿದೆ. ಇದರಿಂದ ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಅನ್ನುವಂಥ ಪರಿಸ್ಥಿತಿ. ಈ ದಟ್ಟ ಮಂಜಿನ ಕಾರಣದಿಂದ ವಿಮಾನಗಳು ಸಹ ವಿಳಂಬವಾಗಿವೆ. ಟೇಕ್ ಆಫ್ ಆಗ್ತಾ ಇಲ್ಲ, ವಿಮಾನಗಳು ಬರ್ತಾ ಇಲ್ಲ. ಹೇಗಾಗಿದೆ ನವದೆಹಲಿ ಅಂತಂದರೆ ಸ್ವಲ್ಪ ದೂರಕ್ಕೆ ಏನಿದೆ ಅಂತಲೇ ಕಾಣಲ್ಲ. ವಾಹನ ಸಂಚಾರ ತುಂಬ ತ್ರಾಸದಾಯಕವಾದಂಥ ಕೆಲಸ ಆಗಿದೆ. ಹಾಗಾಗಿ ಮಂಜು ಮತ್ತು ಶೀತಗಾಳಿ ದೆಹಲಿಯ ಜನರನ್ನು ಕೊರಿತಾ ಇದೆ.